ನಾವು ಪತ್ರಕರ್ತರು ಹೆಂಗೆ ಅಂದರೆ, ಆಯಾ ವಿಷಯ ಬಂದಾಗ ಆಯಾ ವಿಷಯಕ್ಕೆ ಎಕ್ಸ್ಪರ್ಟ್ಗಳು ನಾವು. ಎಲೆಕ್ಷನ್ ಬಂದರೆ ನಮ್ಮಂಥ ರಾಜಕೀಯ ಏನೋ ತಜ್ಞರೇ ಯಾರಿರೋದಿಲ್ಲ. ಅದೊಂದೇನೋ ಕ್ರಿಮಿನಲ್ ಕೇಸ್ ಆಗುತ್ತೆ, ಅವನೊಬ್ಬ ಏನೋ ಮಾಡಬಾರ್ದು ಮಾಡಿ ಓಡೋಗ್ತಾನೆ, ಅವಾಗ ನಮ್ಮಂಥ ಲಾಯರ್ಗಳೇ ಯಾರಿರೋದಿಲ್ಲ. ಹೀಗೆ ನಮ್ಮದು ಕೆರೆದಷ್ಟೇ ತುರಿಸ್ಕೊಳ್ಳೋ ಕೆಲಸ ಆಯಾ ಸಂದರ್ಭ.
ಸರ್, ನನಗೂ ಕೂಡ ಅನ್ಯಾಯ ಆಗಿದೆ ಸರ್. ನನಗೂ ಕೂಡ ಇಬ್ರು ಅತ್ಯಾಚಾರ ಮಾಡಿದ್ದಾರೆ. ಓಪನ್ ಆಗಿ ಹೇಳ್ತೀನಿ, ನನಗೂ ಕೂಡ ಅತ್ಯಾಚಾರ ಮಾಡಿದ್ದಾರೆ. ನಾನು ಹೋಗೋ ಕೆಲ್ಸಕ್ಕೆ ಹೋಗೋ ಜಾಗದಲ್ಲಿ ಇಬ್ರು ಅತ್ಯಾಚಾರ ಮಾಡಿದ್ದಾರೆ. ಅವತ್ತು ನಾನು ನನ್ನ ಮಕ್ಕಳನ್ನ ಹಿಡ್ಕೊಂಡು ಸಾಯ್ಬೇಕು ಅನ್ನೋ ರೇಂಜ್ಗೆ ಹೋಗಿದೆ ಅವತ್ತು ನನ್ನ.
ನಮ್ಮ ಕನ್ನಡದ ಮಾಧ್ಯಮಗಳೇ ಸ್ಟಾರ್ಟ್ ಮಾಡ್ಕೊಳ್ಳಿ, ನಿಮಗೆ ಮೃಷ್ಟಾನ್ನ ಭೋಜನ ಸಿಕ್ಕಿದೆ. ಅಜಿತ್ ಹನ್ಮಕ್ನವರೇ, ಪಬ್ಲಿಕ್ ಟಿವಿ ರಂಗಣ್ಣವರೇ, ನೋಡಿ ಈಗಾಗಲೇ ಪವರ್ ಟಿವಿ ಅವರು ಸ್ಟಾರ್ಟ್ ಮಾಡಿಬಿಟ್ರು, ವಿಸ್ತಾರದವ್ರು ಸ್ಟಾರ್ಟ್ ಮಾಡಿಬಿಟ್ರು, TV9 ಅವರು ವೆಬ್ಬಲ್ಲಿ ಸುದ್ದಿ ಕೊಟ್ಟರು, ಪ್ರಜಾ ಟಿವಿ ಅವರು ಸ್ಟಾರ್ಟ್ ಮಾಡಿಬಿಟ್ರು. ಸ್ಟಾರ್ಟ್ ಮಾಡ್ಕೊಳ್ರಿ, ನಿಮ್ಗೊಂದು ಸುದ್ದಿ ಸಿಕ್ಕಿದೆ. HD ದೇವೇಗೌಡರ ಕುಟುಂಬದಲ್ಲಿ HD ದೇವೇಗೌಡರ ಮೊಮ್ಮಗ ಡಾಕ್ಟರ್ ಸೂರಜ್ ರೇವಣ್ಣ ತನ್ನ ಪಕ್ಷದ ಕಾರ್ಯಕರ್ತನನ್ನ ಲೈಂಗಿಕ ಕ್ರಿಯೆಗೆ ಬಳಸಿಕೊಂಡು ಆ ಯುವಕ 16 ಪುಟದ ಕಂಪ್ಲೇಂಟ್ ಮಾಡಿ ಮುಖ್ಯಮಂತ್ರಿಗೆ, ಗೃಹ ಸಚಿವರಿಗೆ, ಪೊಲೀಸ್ ಕಮಿಷನ್ IGಗೆ ಮತ್ತೆ ಮಾಧ್ಯಮಗಳಿಗೆ ಆ ಪತ್ರ ತಲುಪಿದೆ. ಸ್ಟಾರ್ಟ್ ಮಾಡ್ಕೊಳ್ಳಿ. ಅಸಹ್ಯ ಆಗಲ್ವೇನ್ರಿ? ನಾಚಿಕೆ ಆಗಲ್ವೇನ್ರಿ ನಮಗೆ? ಎಲ್ಲಿದ್ದೀರಿ ನಾವು? ಧರ್ಮ ನೆಲೆಸಬೇಕಾದಂತಹ ಸ್ಥಳದಲ್ಲಿ, ಬಾಹುಬಲಿ ನೆಲೆಸಿರುವಂತಹ, ಅಹಿಂಸೆಯನ್ನು ಸಾರುವಂತಹ ಬಾಹುಬಲಿ ನೆಲೆಸಿರುವಂತಹ ಸ್ಥಳದಲ್ಲಿ, ಶ್ರೀ ಮಂಜುನಾಥ ಅಣ್ಣಪ್ಪ ಸ್ವಾಮಿ ನೆಲೆಸಿರುವಂತಹ ಸ್ಥಳದಲ್ಲಿ ಅಪ್ರಾಪ್ತ ಬಾಲಕಿಯರನ್ನು ತಿಂದು ಮುಗಿಸ್ತಾ ಇರುವಂತಹ ಕಾಮುಕರ ತಂಡ 13 ವರ್ಷಗಳಿಂದ ಹೋರಾಟ ಮಾಡ್ತಾ ಇದೆ. ಇವತ್ತಿನವರೆಗೂ ಯಾವ ಮಾಧ್ಯಮಗಳಾಗ್ಲಿ, ಯಾವ ರಾಜಕಾರಣಿಗಳಾಗ್ಲಿ ಹಿಂದುತ್ವ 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 ಅಂತ ಕೂಗಾಡ್ತಾ ಇದ್ದೀರಲ್ಲ ನೀವು, ನಾಚಿಕೆ ಆಗುತ್ತೆ ನಿಮಗೆ. ಆ ಒಂದು ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸದೇ ಇರುವಂಥದ್ದು. ಇಲ್ಲಿ ಹೆಣ್ಣು ಮಕ್ಕಳನ್ನೂ ಬಿಡಂಗಿಲ್ಲ, ಅಪ್ರಾಪ್ತಿಯರನ್ನೂ ಬಿಡಂಗಿಲ್ಲ, ಸಣ್ಣ ಮಕ್ಕಳನ್ನು ಬಿಡಂಗಿಲ್ಲ, ಮುದುಕಿಯರನ್ನು ಬಿಡಂಗಿಲ್ಲ ಅಂತಂದ್ರೆ ನೀವು ಎಂತಹ ನೀಚರಿರ್ಬೇಕು. ಪ್ರಜ್ವಲ್ ರೇವಣ್ಣ ಸಂಸದ ಸಾವಿರಾರು ವಿಡಿಯೋಗಳನ್ನ ಮಾಡಿಕೊಂಡು ನೋಡಿಕೊಂಡು ವಿಕೃತ ಖುಷಿ ಪಡುವಂಥದ್ದು, ನೂರಾರು ಹೆಣ್ಣು ಮಕ್ಕಳನ್ನ ಬಳಸ್ಕೊಂಡಿರುವಂಥದ್ದು ಖುಷಿ ಪಡುವಂಥದ್ದು, ಮನೆಯಲ್ಲಿ ಕೆಲಸ ಮಾಡುತ್ತಿರುವಂಥ 65 ವರ್ಷದ ವೃದ್ಧೆಯನ್ನು ಬಿಡದೆ ವಿಡಿಯೋ ಮಾಡಿ ಅದನ್ನ ಇಟ್ಕೊಂಡಿದ್ದಾರಲ್ಲ. ಚುನಾವಣೆ ಮುಗಿತಾ ಇದ್ದಂಗೆ ಎಸ್ಕೇಪ್ ಆದಂತಹ ಮನುಷ್ಯನನ್ನ ಈ ಮಾಧ್ಯಮಗಳು 35 ದಿವಸಗಳ ಕಾಲ ತೋರಿಸಿ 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 TRP ಕಮರ್ಷಿಯಲ್ಗಳನ್ನ ಮಾಡಿ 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 ಕೊನೆಗೆ ವಿಮಾನದಲ್ಲಿ ಆರಿಸ್ಕೊಂಡು ಬಂದು ಬಿಟ್ಟರು ಕರ್ನಾಟಕಕ್ಕೆ. SIT ಅವ್ರ ಮುಂದೆ ಬಿಟ್ಟರು ಮಾಧ್ಯಮಗಳು. ಪಬ್ಲಿಕ್ ಟಿವಿನಲ್ಲಿ ಏನೋ ವಿಮಾನವನ್ನೇ ತೋರಿಸಿರುವಂಥದ್ದು.
SIT ಬಂದರು, ಅರೆಸ್ಟ್ ಆಯಿತು, ಎಲ್ಲ ಆಯಿತು, ಎಲ್ಲ ಮುಗೀತು. ರೇವಣ್ಣನ ಅರೆಸ್ಟ್ ಆಯ್ತು, HD Revanna ದೈವ ಭಕ್ತ ನಿಂಬೆಹಣ್ಣು ಇಟ್ಕೊಂಡು ಅರೆಸ್ಟ್ ಆಯಿತು, ಕೊನೆಗೆ ಜಾಮೀನು ಸಿಕ್ತು, ಹೊರಗಡೆ ದೇವಸ್ಥಾನಗಳು ಸುತ್ತಾ ಇದ್ದಾರೆ. ಭವಾನಿ ರೇವಣ್ಣ ಕೋಟ್ಯಾಧಿಪತಿ ಭವಾನಿ ರೇವಣ್ಣ, ಕೋಟಿಗಟ್ಟಲೆ ಕಾರನ್ನ ಓಡಾಡುವಂಥ ಭವಾನಿ ರೇವಣ್ಣನ ಮೇಲೆ ಸಂತ್ರಸ್ತೆಗೆ ಏನೋ ಬೆದರಿಕೆ ಹಾಕಿರುವಂಥ ಕೇಸ್ನಲ್ಲಿ ತಪ್ಪಿಸ್ಕೊಂಡು ತಿರುಗಿದ್ರು, ಆಂಟಿಸಿಪೇಟರಿ ಬೇಲ್ ಸಿಕ್ತು. ನಮ್ಮ ಕುಮಾರಣ್ಣವರು ಏನ್ ಪ್ರಜ್ವಲ್ ರೇವಣ್ಣನ ಸಮರ್ಥನೆ ಮಾಡ್ಕೊಂಡು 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 ಈಗ ಮಂತ್ರಿ ಆಗಿದ ತಕ್ಷಣನೇ ಬಿಟ್ಬಿಟ್ರು. ಯಾವತ್ತು ಪ್ರಜ್ವಲ್ ರೇವಣ್ಣ ಕರ್ನಾಟಕಕ್ಕೆ ಬಂದ ಆಗ್ಲೇ ಮಡ್ದ್ಬಿಟ್ರು ಇವ್ರು, ಜಾಲಿ ಟ್ರಿಪ್ ಹೋದ್ರು ಇವರು. ಇವತ್ತು ಮಾಜಿ ಪ್ರಧಾನಮಂತ್ರಿಗಳ ಮನೆಯಲ್ಲಿ ಸೂರಜ್ ರೇವಣ್ಣ, ಡಾಕ್ಟರ್ ಸೂರಜ್ ರೇವಣ್ಣ ಒಬ್ಬ ಯುವಕನನ್ನ ಬಳಸಿಕೊಂಡು ತನ್ನ ಲೈಂಗಿಕ ತೃಷೆಗೆ ಬಳಸಿಕೊಂಡು ಆ ಯುವಕ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತಂದ್ರೆ ನಾವು ಯಾವ ಪರಿಸ್ಥಿತಿಯಲ್ಲಿದ್ದೀವಿ, ಯಾರನ್ನ ನಂಬಬೇಕು? ಕಾವಿ ಧರಿಸುವಂತಹ ಶಿವಮೂರ್ತಿ ಎಂಬ ನೀಚ ಕಾವಿ ಧರಿಸಿರುವಂತಹ ಅವನಿಗೆ, ಅವನ ಯಾರ ತುಮಕೂರಿನವನು ಯಾವನೋ ಒಬ್ಬ ಏನೋ ಮುಟ್ಟಾಗಿರುವ ಸಮಯದಲ್ಲೂ ಆ ಹೆಣ್ಣುಮಗಳನ್ನ ಬಳಸ್ಕೊಳ್ತಾ ಇರುವಂಥದ್ದು. ಕಾವಿಗಳನ್ನು ನಂಬಂಗಿಲ್ಲ. ಈ ಖಾದಿದಾರಿಗಳಿದಾರಲ್ಲ, ಯುವ ಸಂಸದ ಪ್ರಜ್ವಲ್ ರೇವಣ್ಣನ ಕತೆ, ಸೂರಜ್ ರೇವಣ್ಣ MLC ಕತೆ, ರೇಣುಕಾಚಾರ್ಯ ಅವಾಗ ಈ ವಿಡಿಯೋಗಳೆಲ್ಲ ಇರಲಿಲ್ಲ, ಫೋಟೋ ತೆಗೆದು ಏನೋ ನರ್ಸ್ ಜಯಲಕ್ಷ್ಮಿ ಜೊತೆ ಫೋಟೋ ತೆಗೆದು ವೈರಲ್ ಆಗಿರುವಂಥದ್ದು ಆ ಕ್ಷೇತ್ರದ ಜನ ಗೆಲ್ಲಿಸ್ಬಿಟ್ರು. ಹರತಾಳ ಹಾಲಪ್ಪನ ತನ್ನ ಹೆಂಡತಿಯ ಜೊತೆ ಏನೋ ಕೆಟ್ಟದಾಗಿ ನಡ್ಕಂಡ ಅಂತೇಳಿ ರಾಜೀನಾಮೆ ಕೊಟ್ಟ ಅವಾಗ ಸಚಿವರಾಗಿದ್ದಾಗ ಅವರನ್ನೂ ಗೆಲ್ಲಿಸಿದ್ರು. HY ಮೇಟಿ ಅದನ್ನ ಪಬ್ಲಿಕ್ ಟಿವಿಯ ರಂಗಣ್ಣ ತೋರಿಸಿ ತೋರಿಸಿ ಕಮರ್ಷಿಯಲ್ ಮಾಡ್ಕೊಂಡಿದ್ದಂತಹ ರಾಜಶೇಖರ್ ಮುಲಾಲಿ ಅಂತೇಳಿ ಏನೋ ಅಣ್ಣಾ ಹಜಾರೆ ಬೆಂಬಲಿಗ ಅಂತ ಹೇಳ್ಕೊಂಡಿರುವಂತಹ ವ್ಯಕ್ತಿಗಳು ಇವರಿಬ್ಬರು ಸೇರಿ ಆ ವಿಡಿಯೋನ ವೈರಲ್ ಮಾಡಿ HY ಮೇಟಿನೂ ಗೆಲ್ಲಿಸ್ಬಿಟ್ರು. ಇಂಟರ್ನ್ಯಾಷನಲ್ ಸುದ್ದಿ ಆಗಿದ್ದಂಥ ರಮೇಶ್ ಜಾರಕಿಹೊಳಿ ಅವರ ಕತೆ ಕೊನೆಗೆ ಅವರನ್ನೂ ಗೆಲ್ಲಿಸ್ಬಿಟ್ರು. ಇವರು ಯಾವುದೂ ಸತ್ಯ ಯಾವುದೂ ಅಸತ್ಯ ಅನ್ನೋದೇ ಬೇಕಾಗಿಲ್ಲ ಜನರಿಗೆ, ಮೂರ್ಖರಾಗಿ ಹೋಗಿದ್ದೀವಿ. ಇದು ಕಲಿಗೂ ಈಗ ಜನರು ತಮ್ಮ ತಪ್ಪನ್ನ ತಾವು ತಿದ್ದುಕೊಳ್ತಾ ಇಲ್ಲ. ರಾಜ ಕಳ್ಳ ಆಗ್ತಾ ಇದ್ದಾನೆ, ಕಳ್ಳರ ರಾಜ್ಯ ಆಗ್ತಾ ಇದೆ, ಹೆಣ್ಣು ಮಕ್ಕಳು ದಾರಿ ತಪ್ತಾ ಇದ್ದಾರೆ. ಕಾಲಜ್ಞಾನಿಗಳು ಮದ್ವಿರಾಟ್ ವೀರ ಬ್ರಹ್ಮೇಂದ್ರ ಸ್ವಾಮಿಯವರು, ಕೈವಾರ ತಾತಯ್ಯನವರು ಅವರೆಲ್ಲ ಹೇಳಿದಾರಂತೆ, ಹಿಂದಿನ ಕಾಲದಲ್ಲಿ ಹೇಳಿದಾರೆ ಅವರು. ರಾಜ್ಯ ಆಳುವಂತಹ ರಾಜ್ಯ ಕಳ್ಳ ಆಗ್ತಾನೆ, ಸುಳ್ಳ ಆಗ್ತಾನೆ, ಮೋಸ ಮಾಡ್ತಾನೆ. ಹೆಣ್ಣು ಮಕ್ಕಳು ಹೊಸಲು ಬಿಟ್ಟು ಹೊರಗಡೆ ಬಂದು ತನ್ನ ನಾಲ್ಕು ದಾರಿಯ ಕೂಡ ಮಧ್ಯದಲ್ಲಿ ಹೆಣ್ಣು ಮಕ್ಕಳು ಸ್ವೇಚ್ಛಾಚಾರದಿಂದ ದೇಹವನ್ನ ಮಾರ್ಕೊಳ್ತಾಳೆ, ಅಂಗೈಯಲ್ಲಿ ಜಗತ್ ನೋಡ್ತದೆ, ಅವತ್ತು ಕಲಿಯುಗಕ್ಕೆ ಅಂತ್ಯ ಬರುತ್ತೆ ಅಂತ ಹೇಳ್ತಾರಂತೆ. ಇವತ್ತು ಆಗ್ತಾ ಇರುವಂಥದ್ದು ಏನು? ನಾಚಿಕೆ ಆಗಲ್ವಾ ನಮಗೆ? ನೀವು ಸತ್ಯವಾದಂತಹ ಸುದ್ದಿಗಳನ್ನ ನೀವು ಹೇಳಿ, ಜನ ಇಷ್ಟಪಡೋದಿಲ್ಲ.
ಈ ಬಣ್ಣ ಬಣ್ಣದ ಮಾತುಗಳನ್ನ ಕೇಳಿ, ಬಣ್ಣ ಬಣ್ಣದ ವಿಚಾರಗಳನ್ನ ಹೇಳಿ, ಈಗ ದರ್ಶನ್ ವಿಚಾರದಲ್ಲಿ ಬಣ್ಣ ಬಣ್ಣದಲ್ಲಿ ಹಾಕಿ ಸುಮಾರು 11 ದಿವಸಗಳಿಂದ ಸ್ಟೋರಿ ಮಾಡ್ತಾ ಇರುವಂತಹ ಮಾಧ್ಯಮಗಳನ್ನ ಜನ ನೋಡ್ತಾರೆ. 33 ದಿವಸಗಳಿಂದ ಪ್ರಜ್ವಲ್ ರೇವಣ್ಣ ಹಂಗ್ ಮಾಡ್ದ ಹಿಂಗ್ ಮಾಡ್ದ ಅಂತಂದ್ರೆ ಜನ ನೋಡ್ತಾರೆ. ನಮ್ಮ ಯೂಟ್ಯೂಬ್ ಚಾನೆಲ್ಗಳು ನೋಡಬೇಕು. ಯೂಟ್ಯೂಬ್ ಚಾನೆಲ್ಗಳು ಬರೀ ಹಣ ಮಾಡೋದಕ್ಕೆ ಏನಾದರೂ ಒಂದು ಹೇಳ್ಕೊಂಡು ಮಾಡ್ತಾ ಇದ್ದಾರೆ. ಕೊನೆ ಪಕ್ಷ ನಮಗೆ ಆ ಯೂಟ್ಯೂಬ್ ಚಾನೆಲ್ ಮಾಡೋದಕ್ಕೆ ಏನೋ ಒಂದು ಅವಕಾಶ ಸಿಕ್ಕಿದೆ, ದೇವರು ಒಂಚೂರು ಜ್ಞಾನ ಕೊಟ್ಟಿದ್ದಾನೆ, ನ್ಯೂಸ್ ಚಾನಲಲ್ಲಿ ಮಾತಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾನೆ, ಜನರನ್ನ ತಿದ್ದುವಂತಹ ಕೆಲಸ ಮಾಡಬೇಕು. ಯಾವ ಮೊಬೈಲಲ್ಲಿ ನೋಡಿದ್ರು ಬರೀ ಸೆಕ್ಸು ಸೆಕ್ಸು ಸೆಕ್ಸು. ಹಿಂದೂ ಧರ್ಮದ ಹಾಳಾಗ್ತಾ ಇದೆ, ಹಿಂದೂ ಸಂಸ್ಕೃತಿ ಹಾಳಾಗ್ತಾ ಇದೆ, ಭಾರತೀಯ ಸಂಸ್ಕೃತಿ ಹಾಳಾಗ್ತಾ ಇದೆ. ಇದರ ಬಗ್ಗೆ ಏನಾದರೂ ಜಾಗೃತಿ ಮೂಡಿಸ್ತಾ ಇದ್ದೀರಾ ಅಂತಂದ್ರೆ ಯಾವ ಚಾನೆಲ್ಗಳಾಗಲಿ ಯಾವ ಯೂಟ್ಯೂಬ್ ಚಾನೆಲ್ಗಳಾಗಲಿ ಮಾಡ್ತಾ ಇಲ್ಲ. ಸ್ಟೋರಿ ಬಂತು, ಆ ಸ್ಟೋರಿನ ಇಟ್ಕೊಂಡು ರುಬ್ಬು, ನನಗೊಂದು 50,000 ಲಕ್ಷ ವ್ಯೂಸ್ ಬಂತು, ನನಗೊಂದು 2,000 ರೂಪಾಯಿ ಬಂತು, ನನಗೆ ಸಾಕು ಅನ್ನೋ ಮಟ್ಟಿಗೆ ಇವತ್ತು ಯೂಟ್ಯೂಬ್ ಚಾನೆಲ್ಗಳವರು ನ್ಯೂಸ್ ಚಾನೆಲ್ಗಳವರು ನಡ್ಕೊಳ್ತಾ ಇದ್ದೀರಿ. ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕಾ? ಕೊಡಿಸಲ್ಲ, ಪಕ್ಷಪಾತಿಗಳಾಗಿ ಕೆಲಸ ಮಾಡುವಂಥದ್ದು. ನಿಜಕ್ಕೂ ಬೇಜಾರಾಗುತ್ತೆ. ಇಂಥ ಸೂರಜ್ ರೇವಣ್ಣನಂತಹ ವಿಕೃತ ಕಾಮಿಗಳು ಎಲ್ಲ ಕಡೆ ಇರ್ತಾರೆ, ಎಲ್ಲ ಕಡೆ ಇರ್ತಾರೆ. ನೋಡಿ, ಈಗ ಒಂದು ಹೆಣ್ಣುಮಗಳು ಹೇಳ್ತಾಳೆ, ನನ್ನ ಮೇಲೆ ನಾನು ಕೆಲಸ ಮಾಡೋದ್ರ ಬಗ್ಗೆ ಎರಡು ಬಾರಿ ರೇಪ್ ಆಗೈತೆ ನಾನಂತ ಹೆಣ್ಮಗಳು ಹೇಳಿರುವಂಥ ವಿಡಿಯೋ ನೋಡ್ರಿ. ಅದು ಹೆಣ್ಣು ಮಕ್ಕಳಿಗೆ ಭದ್ರತೆ ಇಲ್ಲ, ಗಂಡು ಮಕ್ಕಳಿಗೆ ಭದ್ರತೆ ಇಲ್ಲ, 65 ವರ್ಷದ ಮುಖಿ ಭದ್ರತೆ ಇಲ್ಲ. ಎಲ್ಲಿದ್ದೀವಿ ನಾವು? ಕಾವಿ ಖಾದಿ ಪೊಲೀಸ್ ಯಾರು ನೋಡಿದ್ರು ಭದ್ರತೆ ಇಲ್ಲ ಅಂದ್ರೆ ನಾವು ಯಾವ ಥರ ಜೀವನ ಮಾಡಬೇಕು? ಬೆಂಗಳೂರಿನಂತಹ ನಗರಗಳಲ್ಲಿ ಪರಭಾಷಿಕರ ಹಾವಳಿಗೆ ಹೆಣ್ಣು ಮಕ್ಕಳು ತತ್ತರಿಸಿ ಹೋಗ್ತಾ ಇದ್ದಾರೆ. ಕೆಲಸ ಮಾಡೋ ಜಾಗದಲ್ಲಿ ಭದ್ರತೆ ಇಲ್ಲದಂತ ಹೋಗ್ತಾ ಇದ್ದಾರೆ. ಇವೆಲ್ಲ ಸ್ಯಾಂಪಲ್ಸು, ನೀವು ನೋಡಿ. ಯಾಕೆ ಇವೆಲ್ಲ ಹೇಳ್ತಾ ಇದ್ದೀವಿ ಅಂದರೆ ನಾವು ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿ ಇರುವವರು ನಾವು ಸರಿಯಾದ ದಾರಿಯನ್ನು ಹೇಳ್ಬೇಕು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.